ಸುದ್ದಿಗೋಷ್ಠಿ ನಡೆಸುತ್ತಿದ್ದ ವೇಳೆ ಪತ್ರಕರ್ತರೊಂದಿಗೆ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎ.ಎಸ್.ಪಾಟೀಲ್ ನಡಹಳ್ಳಿ ಜೋರು ವಾಗ್ವಾದ ನಡೆಸಿರುವಂತಹ ಘಟನೆ ಗುರುವಾರ ಧಾರವಾಡದಲ್ಲಿ ನಡೆದಿದೆ. ಹೌದು, ನಗರದಲ್ಲಿ ನಡೆಸುತ್ತಿದ್ದ ಸುದ್ದಿಗೋಷ್ಠಿಯಲ್ಲಿ ಮಹದಾಯಿ ಕುರಿತು ತಪ್ಪು ತಪ್ಪು ಮಾಹಿತಿ ನೀಡುತ್ತಿದ್ದ ನಡಹಳ್ಳಿಯವರನ್ನ ಪತ್ರಕರ್ತರು ಪ್ರಶ್ನಿಸಿದ್ದಾರೆ. ಈ ವೇಳೆ ನಡಹಳ್ಳಿಯವರು ಪತ್ರಕರ್ತರನ್ನ ನೀವು ಕಾಂಗ್ರೆಸ್ನವರಾಗಿ ಪ್ರಶ್ನೆ ಕೇಳಬೇಡಿ ಎಂದು ಆವಾಜ್ ಹಾಕುವ ಮೂಲಕ ಯಡವಟ್ಟು ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ಕೆಲ ಸಮಯ ಸುದ್ದಿಗೋಷ್ಠಿಯಲ್ಲಿ ಜೋರು ವಾಗ್ವಾದ ಉಂಟಾಗಿದೆ. ಪತ್ರಕರ್ತರು ಪ್ರಶ್ನೆಗಳ ಸುರಿಮಳೆಗೈದಾಗ ತಮ್ಮ ತಪ್ಪಿನ ಅರಿವಾಗಿ ಕೊನೆಗೆ ನಡಹಳ್ಳಿಯವರು ತಪ್ಪು ಒಪ್ಪಿಕೊಂಡಿದ್ದಲ್ಲದೆ ತಾವು ಪತ್ರಕರ್ತರಿಗೆ ಬಳಸಿದ್ದ ಪದವನ್ನ ಸಹ ವಾಪಸ್ ಪಡೆದಿದ್ದಾರೆ.
ಫಾರೆಸ್ಟ್ ಫಸ್ಟ್ ಕ್ಲಿಯರೆನ್ಸ್ ಕೊಡಬೇಕಾಗಿರೋದು ಸ್ಟೇಟ್ ಫಾರೆಸ್ಟ್, ಗಮನದಲ್ಲಿರಲಿ. It is not coming under. ಬಹಳ ಜನಕ್ಕೆ ರಾಂಗ್ ಇನ್ಫಾರ್ಮೇಶನ್ಸ್ ಇದೆ. ನಿಮ್ಮ ಅನೇಕ ಜನ ಹೋರಾಟಗಾರರು ಈ ವಿಷಯವನ್ನ ನಿಮ್ಮ ಹಿಂದಿನ ಏನು ಸಚಿವರು ಇದ್ರಲ್ಲ, ಈ ನೀರಾವರಿ ಬಗ್ಗೆ ಬಹಳಷ್ಟು ಕಳಸಾ ಬಂಡೂರಿ ಆಗ್ಬೇಕು ಅಂತ ಹೋರಾಟ ಎಚ್.ಕೆ. ಪಾಟೀಲ್ ಕೇಳಿ ನೋಡಿ, ನೀವು ಸ್ಟೇಟ್ ಫಾರೆಸ್ಟ್ನವ್ರು ಕೊಡ್ಬೇಕಾ ಕ್ಲಿಯರೆನ್ಸು ಅಥವಾ ಸೆಂಟ್ರಲ್ ಫಾರೆಸ್ಟ್ನವ್ರು ಕೊಡ್ಬೇಕಾ ಅಂತ ಹೇಳಿ. It comes under state forest department. ಆದ್ರೆ ಅವರು ಅದನ್ನ ಕೊಡೋದಕ್ಕೆ ತಯಾರಾಗಿಲ್ಲ. ಅದನ್ನ ಏನ್ ಮಾಡ್ತಾ ಇದ್ದಾರೆ ಇವರು? ಇಲ್ಲ, ಅದನ್ನ ಅವ್ರು ಒಂದೇ ನಿಮಿಷ ನಾನು ಹೇಳ್ತಾ ಇದ್ದೇನೆ.
ನಿಮ್ ಸರ್ಕಾರ ಇದ್ದಾಗ ಇತ್ತಲ್ಲ ಸರ್ ಹಿಂದು,
ಅವರು ಸ್ಟೇಟ್ ಮಾಡ್ತಾರೆ
ಯಾವುದು
ನಿಮ್ ಸರ್ಕಾರ ಇದ್ದಾಗ
ಬಿಜೆಪಿ.
ಕಳಸಾ ಬಂಡೂರಿ ಯೋಜನೆ ಜಾರಿಗೆ ತಂದದ್ದು ನಾವು, ಗಮನದಲ್ಲಿ ಇಟ್ಕೊಳ್ಳಿ. ನಾವು ಒಂದೇ ನಿಮಿಷ ಹೇಳ್ತೀನಿ ಕೇಳಿ.
ಎಲ್ಲಿ ಸರ್ ಜಾರಿಗೆ ಬಂದಿತ್ತ?
ಕಳಸಾ ಬಂಡೂರಿ, ಒಂದೇ ನಿಮಿಷ ರೀ.
ಒಂದ್ ಹನಿ ನೀರು ಬಂದಿತ್ತು ಹೇಳ್ರಿ.
ಕಳಸಾ ಬಂಡೂರಿ ಯೋಜನೆ ಜಾರಿಗೆ ತಂದದ್ ನಾವು, ಅದಕ್ಕೋಸ್ಕರ ಹೋರಾಟ ಮಾಡಿದ್ ನಾವು, ಅದಕ್ಕೋಸ್ಕರ ಹಣ ಬಿಡುಗಡೆ ಮಾಡಿದ್ ನಾವು, ಅದಕ್ಕೆ ರಾಜಕಾರಣ ಮಾಡಿದ್ದು ಕಾಂಗ್ರೆಸ್ನವರು.
ಎಲ್ಲ ಏನೇನೋ ರಾಜಕಾರಣ ಮಾಡ್ತಾರೆ. ನಾವ್ ಅದನ್ನ ಹೇಳ್ತಾವ್ರಿ.
ಇದು ಗಮನದಾಗಿರ್ಲಿ ನಿಮ್ಗೆ. ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡ್ಬೇಕಾಗಿದ್ದು Karnataka state forest, not central government.
Sir, Patil sir, Patil sir.
Kalasa Banduri ಯೋಜನೆಗೆ ಪ್ರಥಮ ಗುದ್ಲಿ ಪೂಜೆ ಮಾಡಿದ್ದು ಅದು ನಮ್ಮ ಸರ್ಕಾರ.
ಸರ್, ನೀರು.
ಯಡಿಯೂರಪ್ಪ, ನೀವೇನ್ ಇವತ್ತು ಸ್ಟೇಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತ ನೆಪ ಹೇಳಿ ಸಿದ್ದರಾಮಯ್ಯ ಮತ್ತು ಎಚ್.ಕೆ. ಪಾಟೀಲ್ರು ಏನು ಈ ಭಾಗದಲ್ಲಿ ನಮ್ಮ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಅವ್ರು ಬಂದಾಗ ಪ್ರಶ್ನೆ ಮಾಡಿ, ಇದು ಸ್ಟೇಟ್ ಕ್ಲಿಯರೆನ್ಸ್ ಕೊಡ್ಬೇಕಾ ಅಥವಾ ಸೆಂಟ್ರಲ್ ಕ್ಲಿಯರೆನ್ಸ್ ಕೊಡ್ಬೇಕಾ ಅಂತ.
ಸರ್, ಈಗ ಕಾಂಗ್ರೆಸ್.
9 Live News, Dharwad.